ಹಾಯ್ ಹಾಯ್, ನಾವೆಲ್ಲ ಅಚ್ಚಲು ಬೆಟ್ಟ ಟ್ರೆಕ್ಕಿಂಗ್.
ಓ, ನಮಗೂ ಅಷ್ಟು ಶಕ್ತಿ ಇಲ್ಲ, ಅಷ್ಟು ಫಾಸ್ಟಾಗಿ ಹತ್ತುತ್ತಾ ಇದ್ದೀರಾ. ಹತ್ತುತ್ತೀವಿ.
ಮುಚ್ಕೊಂಡ್ ತಗೋ ಕ್ಯಾನ ಎಲ್ಲ ಕೊಟ್ಬಿಟ್ಟು.
ನೋಡಿ ಗೈಸ್, ಒಂದು ಕ್ಯಾನ್ ಹಿಡ್ಕೊಬರಕ್ಕಾಗಲ್ಲ. ಸೋತೆ ಹೋದೆ ಸೋತೆ ಹೋದೆ. ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel.
Satyabhama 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 ಕೋಪವೇನೆ ನನ್ನಲ್ಲಿ.
ಇವತ್ತು ಬೆಳಗ್ಗೆಯಿಂದ ಅಚ್ಚಲು ಬೆಟ್ಟಕ್ಕೆ ಹತ್ಬೇಕಾದ್ರೆ ಏನೇನೆಲ್ಲ ಆಯ್ತು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ದಿನದಿಂದ ಅಚ್ಚಲು ಬೆಟ್ಟದ ವಿಡಿಯೋ ವಿಡಿಯೋ ಅಂತ ಹೇಳಿ ಫೈನಲಿ ಇವತ್ತು ಅಪ್ಲೋಡ್ ನ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಹಬ್ಬದ ಬಿಸಿ ಇದ್ದೆ, ಸೊ ಬೇರೆ ವಿಡಿಯೋಸ್ ಎಲ್ಲ ಇತ್ತು, ಹಿಂದಿನ ದಿನದ ವಿಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ಬೇಕಿತ್ತು ಅಂತೇಳಿ ಈ ವಿಡಿಯೋ ಸ್ವಲ್ಪ ಲೇಟ್ ಆಯ್ತು. ಲೇಟ್ ಆದ್ರೂ ನೀವು ಈ ವಿಡಿಯೋನ ತುಂಬಾನೇ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ನೋಡಿ ಇಲ್ಲಿ ಬೆಟ್ಟದ ಮೇಲ್ಗಡೆ ಟ್ರಾಕ್ಟರ್ಗೆಲ್ಲ ತುಂಬಿಕೊಂಡು ಓಡ್ತಾ ಇದ್ದಾರೆ. ಸೊ ಫಸ್ಟ್ ಕೆಳಗಡೆ ಬಸವೇಶ್ವರ ಸ್ವಾಮಿ ದೇವಸ್ಥಾನದಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಮಾನೆಲ್ಲ ತುಂಬಿಕೊಂಡು ಇಲ್ಲಿಗೆ ಬಂದ್ರು. ಸೊ ನಾನು ಹೋಗಿರ್ಲಿಲ್ಲ ಅಷ್ಟು ಬೇಗ, ಶಿವು ಹೋಗಿದ್ರು. ಹಂಗೇನೆ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೆ ಅಂತ ಅವರು ವಿಡಿಯೋಸ್ನ ಮಾಡ್ಕೊಂಡ್ ಬಂದಿದ್ರು. ಇನ್ನು ಕೂಡ ಅಲ್ಲಿ ಏನು ಸ್ಟಾರ್ಟ್ ಆಗಿಲ್ಲ. ಸೊ ಇವಾಗ ಹೋಗಿದ್ದಾರೆ, ಇವಾಗೆಲ್ಲಾನು ಕೂಡ ಸ್ಟಾರ್ಟ್ ಮಾಡ್ತಾರೆ ಸಾಮಾನೆಲ್ಲ ಹೊಡ್ಕೊಂಡು. ಸೊ ಹೋಗಿದ್ದಾರೆ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇದು ನೈಟ್ ಚೆನ್ನಾಗಿರುತ್ತೆ, ಬೆಳಗ್ಗೆಯಿಂದ ನೈಟ್ ಅಲ್ಲಿ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿರುತ್ತೆ. ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಮೇಲ್ಗಡೆಯಿಂದ ನಮ್ಮ ಅಚ್ಚಲು ವ್ಯೂ ಅಂತೂ ಮಸ್ತಾಗಿರುತ್ತೆ. ನಮ್ಮ ಅಚ್ಚಲೆ ಅಂತಲ್ಲ ಎಷ್ಟು ಕಾಣಿಸುತ್ತೆ ನೋಡಿ, ಸೂಪರ್ ಆಗಿರುತ್ತೆ ಮೇಲ್ಗಡೆಯಿಂದ ವ್ಯೂ. ನೋಡಿ ಅದೇ ನಮ್ಮ ಅಚ್ಚಲು, ನಮ್ಮೂರು ತುಂಬಾನೇ ಚೆನ್ನಾಗಿರುತ್ತೆ ಮೇಲ್ಗಡೆಯಿಂದ ವ್ಯೂ. ಸೊ ನಾವು ಕೂಡ ಇವಾಗ ಈವ್ನಿಂಗ್ ಆಯ್ತು, ನಾವು ಹೊರಡ್ತಾ ಇದೀವಿ ನೋಡಿ. ಆ ಬೆಟ್ಟದ ಮೇಲ್ಗಡೆ ಹತ್ಬೇಕು. ಅಕ್ಕ ಬಂದಿದ್ಲು, ನಾನು ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ಅಕ್ಕ ಹಾಗೆ ನಮ್ಮ ಅಕ್ಕನ ಮಗ ಇಬ್ರು ಕೂಡ ಬಂದಿದ್ರು. ಅವ್ರ ಜೊತೆನೆ ನಾವು ಕೂಡ ಹೊರಡ್ತಾ ಇದೀವಿ. ಸೊ ಜನಗಳು ಕೂಡ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಹೋಗಕ್ಕೆ. ನಾವು ಸ್ವಲ್ಪ ಬೇಗನೆ ಹೋಗೋಣ, ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಚೆನ್ನಾಗಿ ಬೆಳಕೆಲ್ಲ ಇರುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಲೇಟ್ ಆಯ್ತು. ಸರಿ ಇನ್ನೇನ್ ಮಾಡೋದು ಅಂತೇಳಿ ನಾವು ಕೂಡ ಹೊರಡ್ತಾ ಇದೀವಿ. ನೋಡೋಣ, ರೋಡ್ ಸೈಡ್ ಹೋಗೋದಾ ಇಲ್ಲ ಈ ಸೈಡ್ ಹೋಗೋದಾ ಅಂತ ಇನ್ನ ಡಿಸೈಡ್ ಮಾಡ್ದೇನೆ ಹೋಗ್ತಾ ಇದೀವಿ. ನೋಡ್ಬೇಕು ಜನಗಳೆಲ್ಲ ಯಾವ ಸೈಡ್ ಜಾಸ್ತಿ ಹೋಗ್ತಾರ ಆ ಸೈಡ್ ಹೋಗೋಣ ಅಂತ ಅನ್ಕೊಂಡ್ ನಾವು ಕೂಡ ಹೋಗ್ತಿದ್ವಿ. ನಾನ್ ಸ್ಕೂಲ್ ಓದಿದ್ದೆಲ್ಲ ಅಚ್ಚಲೆ ಆಗಿದ್ರಿಂದ ಅವಾಗಿಂದಾನು ಕೂಡ ನಾನ್ ಚಿಕ್ಕವಳಿಂದ ಇದ್ದಂಗಿಂದಾನು ಕೂಡ ಅಚ್ಚಲು ಬೆಟ್ಟನ ಹತ್ತುತ್ತೀನಿ. ಅವಾಗೆಲ್ಲ ಫ್ರೆಂಡ್ಸ್ ಜೊತೆ ಹತ್ತುತ್ತಿದ್ವಿ. ಇವಾಗ
ಇಲ್ಲ ಅವ್ರು ನೋಡ್ತಾವ್ರೆ ಹೆಂಗೆ ಹೋಗೋದು ಅಂತ. ಸೊ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದು. ಸೊ ಕಾಡಲ್ಲಿ ನಡ್ಕೊಂಡು ಹೋಗೋದಾದ್ರೆ ಹಿಂಗೆ ಹೋಗ್ಬೋದು. ಸೊ ನೋಡೋಣ, ಇವ್ರು ಜನಗಳೆಲ್ಲ ಎಲ್ಲಿ ನಡ್ಕೊಂಡಿರ್ತಾರೆ ಅಲ್ಲಿ ನಾವು ನಡ್ಕೊಂಡು ಹೊರ್ಟೋಗ್ತೀವಿ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಕಾಡಲ್ಲಿ ಹೋದ್ರೆ ಕಾಡಲ್ಲಿ, ಇಲ್ಲ ರೋಡಲ್ಲಿ ರೋಡಲ್ಲಿ ರೋಡಲ್ಲಿ. ಸೊ ರೋಡಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಹತ್ಬೇಕು.
ಸೊ ಕಾಡ್ಗೆ ಹಿಂಗೆ ಹೋಗೋದು.
ಜಾಸ್ತಿ ಯಾರು ಕಾಡಲ್ಲಿ ಹೋಗ್ತಾ ಇರ್ಲಿಲ್ಲ, ಸುಮ್ಮನೆ ನಾವು ಹೋಗಿ ಯಾಕೆ ರಿಸ್ಕ್ ತಗೊಳ್ಳೋದು ಅಂತೇಳಿ ನಾವು ರೋಡಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲೇ ನಮ್ಮ ಮುತ್ತಪ್ಪ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದರಿಂದ ಸ್ವಲ್ಪ ಮುಂದೆ ಹೋಗಿ ಈ ರೋಡ್ ಸಿಗುತ್ತೆ, ಇಲ್ಲಿಂದ ಹತ್ತು ಹೋಗೋದು. ಫಸ್ಟ್ ಎಲ್ಲ ಜಾಸ್ತಿ ಅಲ್ಲೇ ಬರ್ತಿದ್ದಿದ್ದು, ಇಲ್ಲಿ ರೋಡೇ ಮಾಡಿರ್ಲಿಲ್ಲ, ಇವಾಗ ರೋಡ್ ಆಗಿರೋದು ಇದು. ಫಸ್ಟ್ ಜಾಸ್ತಿ ಎಲ್ಲರೂ ಕೂಡ ಅಲ್ಲೇನೆ, ಅದೇ ಚೆನ್ನಾಗಿರುತ್ತೆ. ಮಂತ ಬೆಟ್ಟದಲ್ಲಿ ಹತ್ತು ಹೋಗೋದೇ ತುಂಬಾನೇ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಎಷ್ಟು ಲೇಟಾಗಿ ಬತ್ತೈತೆ.
ನಾವು ಹೋಗೋಣ ಅನ್ಕೊಂಡ್ವಿ, ಬಟ್ ಯಾರು ಹೋಗ್ತಾ ಇರ್ಲಿಲ್ವಲ್ಲ, ಸುಮ್ನೆ ನಾವು ಹೋಗಿ ಯಾಕೆ ರಿಸ್ಕ್ ತಗೊಳ್ಳೋದು, ಆಮೇಲೆ ಎಲ್ಲರೂ ತಪ್ಪಿಸ್ಕೊಬಿಟ್ರೆ ದಾರಿ ಗೊತ್ತಿಲ್ಲದೆ ಅಂತ ಅನ್ಬಿಟ್ಟು ಬೇಡ ಅಂತ ಅನ್ಬಿಟ್ಟು ಎಲ್ಲರೂ ಹೋಗೋ ಜ ರೋಡಲ್ಲೇ ಹೋಗೋಣ ಅನ್ಬಿಟ್ಟು ನಾವು ಕೂಡ ಹಿಂಗ್ ಬಂದ್ವಿ. ಅಲ್ಲಿ ಇನ್ನೊಂದೇನು ಅಂತ ಅಂದ್ರೆ ರೋಡಲ್ಲಿ ಕ್ಲೀನಾಗೂ ಮಾಡಿಲ್ವಂತೆ, ಕೆಲವೊಬ್ರು ಹಂಗಂದ್ರು.
ಜೋಶಲ್ಲಿ ಬಂದ ಗೈಸ್, ಬಟ್ ಹತ್ತಕ್ಕೆ ಆಗ್ತಿಲ್ಲ, ಫುಲ್ಲು ಸುಸ್ತು. ನಮ್ಮ ಅಕ್ಕ ಇನ್ನೂ ಸುಸ್ತು ಏನೇ. ಹೌದು, ಇನ್ನ ಸ್ವಲ್ಪ ಒಂದಷ್ಟು ದೂರ ಬಂದ್ವಿ ಅಷ್ಟೇ, ಆಗಲೇ ಫುಲ್ ಸುಸ್ತು. ಸೊ ಹತ್ಬೇಕು, ಹತ್ತುತ್ತೀವಿ.
ಮುಚ್ಕೊಂಡ್ ತಗೋಕೆ ಅನ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಎಲ್ಲ ಕೊಟ್ಬಿಟ್ಟು
ನೋಡಿ ಗೈಸ್, ಒಂದು ಕ್ಯಾನ್ ಹಿಡ್ಕೊಬರಕ್ಕಾಗಲ್ಲ, ಸೆಲ್ಫಿ ಸ್ಟಿಕ್ಕು can
ಈಗ ವಿಡಿಯೋಗೋಸ್ಕರ
ಇದ್ರ ಜೊತೆಗೆ ನಾನು ಭಾರನು ಕೂಡ ಹತ್ಕೊಳ್ಳೋದು, ಅದು ಸಣ್ಣ ಕೋಳಿ ಆರಾಮಾಗಿ ಹತ್ಬೋದು.
ನಗು ಬರ್ಲಿಲ್ವಾ?
ಹಿಂಗೆ ಹತ್ತುತ್ತಾ ಇರ್ಬೇಕಾದ್ರೆ ಸುಸ್ತಾಯ್ತಾ ಇದ್ರೆ ಯಾವ ಡೈಲಾಗ್ ನೆನಪಾಯ್ತದೆ ಹೇಳು? ಅಣ್ಣ
ಅಣ್ಣ, ನನ್ನ ಕೈಯಲ್ಲಿ ಆಯ್ತು,
ನನ್ನ ಕೈಯಲ್ಲಿ ಆಯ್ತಿಲ್ಲ, ಆ ಡೈಲಾಗೆ ನೆನಪಾಗ್ತಾಯಿದೆ. ನಮಗೂ ಸಹ ಆಗ್ತಾ ಇಲ್ಲ, ಫುಲ್ ಸುಸ್ತು. ಸೊ ನಾವು ರೋಡಲ್ಲಿ ಹೋಗ್ತಾ ಇದ್ದೀವಿ, ಕಾಡು ರೋ ಕಾಡಲ್ಲಿ ಯಾರೂ ಹೋಗ್ತಿಲ್ಲ ಅಷ್ಟು. ಸೊ ಫಸ್ಟ್ ಆದರೂ ಚೆನ್ನಾಗಿ ರೋಡ್ ಮಾ ರೋಡ್ ಆಗಕ್ಕೆ ಮೊದಲೇ ಚೆನ್ನಾಗಿತ್ತು, ಬಟ್ ಇವಾಗ ಫುಲ್ ಆ ಕಡೆ ಎಲ್ಲ ಬೇಲಿ ಅಂತೆ. ಸೊ ಯಾರೂ ಆ ಕಡೆ ಹೋಗ್ತಿಲ್ಲ, ಅದಕ್ಕೆ
ನೋಡಿ ಫ್ರೆಂಡ್ಸ್, ಇವರಿಬ್ರು ಸುಸ್ತು ಸುಸ್ತು ಅಂತಾರೆ.
ನಾವು ಕೂಡ
ನಾನು ನೋಡಿ ಆರಾಮ್ಸೆ ಹತ್ಕೊ ಹೋಯ್ತಾ ಇದ್ದೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಸುತ್ತ ಕಾಡು, ಸ್ಕಿಡ್ ಆಗುತ್ತೆ ಇಲ್ಲಿ. ಆನೆ ಬರ್ತಾ ಇದೆ ಅಂತ ಆನೆ ನೀನು ನೋಡಿನೇ ಎದ್ರಿಕೊಂಡೈತದ ಬಾರೆ.
ಬರೀ ಇಂಥದೆಯಾ.
ಸೊ ನಾನು ಆಲ್ರೆಡಿ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ ಇವತ್ತು ಅಚ್ಚಲು ಬೆಟ್ಟ ಹತ್ತುತ್ತೀವಿ ಅಂತ. ಸೊ ಇವಾಗ ಹತ್ತುತ್ತಾ ಇದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ತುಂಬಾ ಚೆನ್ನಾಗಿದೆ. ಏನು ಸ್ಟ್ಯಾಮಿಜಿ ಇಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇದ್ದೀರಲ್ಲ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇದೆಲ್ಲ ಮಾಡಿ ಸ್ವಾಮಿ ಬಳಿ ಬಂದವ ಮುತ್ತಪ್ಪ ಸಾಗಿಸ್ತಾನೆ ಬವ್ವ.
ಓ, ನಮಗೂ ಅಷ್ಟು ಶಕ್ತಿ ಇಲ್ಲ, ಅಷ್ಟು ಫಾಸ್ಟಾಗಿ ಹತ್ತುತ್ತಾ ಇದ್ದೀರಾ.
ಗೈಸ್, ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮುಂದಕ್ಕೆ ಹೋಗಿ ಇನ್ಸ್ಟ್ರಕ್ಷನ್ ಕೊಡಮ್ಮ.
ಏನು ಇನ್ಸ್ಟ್ರಕ್ಷನ್ ಕೊಡ್ಲಪ್ಪ?
ಏನೇ ಕಾವ್ಯ,
ವಾ,
ನೋಡಿ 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 ಹೆಂಗ್ ಐತಾ ಇದಾರೆ.
ಸುಮಾರು ಜನ ಬಂದು ಬಂದು ಹೊಂಟೋಯ್ತವ್ರೆ.
ಹಾಂ, ಸುಮಾರು ಜನ ಆಲ್ರೆಡಿ ಬಂದು ಹೋಗ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ಬೇಗನೆ ಹತ್ತೋಣ ಅಂದ್ಕೊಂಡ್ವಿ, ಇವಳು ನಮ್ಮ ಅಕ್ಕನೇ ಲೇಟ್ ಮಾಡಿದ್ಲು.
ಇಲ್ಲ ಗೈಸ್, ಇವಳೇನೆ ಬರೋದ್ಕೆ ಅಡುಗೆ ಮಾಡು ಅಂತಂದ್ರೆ ಅಡುಗೆನೂ ಮಾಡ್ದೇನೆ ನನ್ನ ಕೈಲೇ ಮಾಡಿಸ್ಕೊಂಡು
ಇಲ್ಲ ಗೈಸ್, ಇವ್ರಿಬ್ರು ಲೇಟ್ ಮಾಡ್ತಾವ್ರೆ. ಇವು
ಕೆಲಸ ಮನೇಲೆಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಬರೋಷ್ಟಲ್ಲಿ ಲೇಟ್ ಆಯಿತು.
ರೆಡಿ ಆಗೋಕೆ ಇಷ್ಟೊತ್ತು ಮಾಡಿದ್ಲು.
ಪೂಜೆನ ಆದರೂ
ಎಲ್ಲರೂ ಇವಾಗ ಹತ್ತುತ್ತಾ ಇದ್ದಾರೆ. ಆಲ್ಮೋಸ್ಟ್ ಇವಾಗೆಲ್ಲ ಬೈಕಲ್ಲೇ ಹೊಂಟೋಗ್ತಾರೆ. ನಾವು ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ನಮ್ಮ ಹಿಂದೆ ಇರೋರೆಲ್ಲ ಮುಂದೆ ಹೊಂಟೋದ್ರು, ನಾವು ವಿಡಿಯೋ ಮಾಡ್ಕೊಂಡು
ನಾವು ಇವಾಗ ಹೋಗ್ತಾ ಇದ್ದೀವಿ. ಅಜ್ಜಿದಿರ ಬೇಗ ಹೋಗ್ತಾವ್ರೆ ನಮಗಿಂತ. ಇವಾಗ ಸ್ಲೋ.
ಅಲ್ದಾರೆ.
ರಾಗಿ ಮುದ್ದೆಯವ್ರು ಫಾಸ್ಟು, ಪಿಜ್ಜಾ ಬರ್ಗರ್ ಅವ್ರು ಸ್ಲೋ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಏನಂತೀರ, ನಿಜ ತಾನೆ?
ನಾವು ರೆಡಿ ಮಿಕ್ಸು.
ಅದಕ್ಕೆ ರಾಗಿ ಮುದ್ದೆನೇ ಬೆಸ್ಟು. ಪಿಜ್ಜಾ ಬರ್ಗರ್ ತಿಂದರೆ ಹಿಂಗೆ ಸ್ಲೋ ಆಗಿಬಿಡ್ತೀವಿ. ಬಟ್ ನಾನೇನು ತಿನ್ನಲ್ಲ, ಹೇಳ್ತಿರೋದಷ್ಟೇ. ನಮ್ಮ ಜನ್ರೇಷನಲ್ಲಿ ಪಿಜ್ಜಾ ಬರ್ಗರೇ ಜಾಸ್ತಿ ಅಲ್ವಾ? ತಿಂತೀನಿ ಗೈಸ್, ಬಟ್ ಅಪ್ರೂಪ, ಡೈಲಿ ತಿನ್ನಲ್ಲ.
ಅದಂತೂ ನಿಜ.
ಓ, ಸಾಂಗ್ ಹೇಳ್ಕೊಬರ್ತಾವ್ರೆ ಅಲ್ಲಿ ನೋಡಿ.
ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಸಾಂಗ್ ಹೇಳ್ಕೊ ಬರ್ತಾ ಇದ್ದಾರೆ. ನಾವಿಲ್ಲಿ ಹೋದ್ರೆ
ಬನ್ನಿ ಬನ್ನಿ ಬೇಗ,
ನಿಕ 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 ಕಕ್ಕಮ್ಮ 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 ಕಕ್ಕನ್ ಮಾಯೋ.
ನಾವು ಆಡ್ತೀವಿ ಬನ್ನಿ.
ಹೆಂಗ್ ಬರ್ತಾ ಇದ್ದಾರೆ.
ಕಾಣಿಸ್ತಿಲ್ಲ, ಮುಂದೆ ಬರ್ಬೇಕು. ಕೋಲ್ ಇಲ್ದೆ ಹೋಯ್ತಾವ್ರೆ ಇವರು, ಕೋಲ್ ಹಿಡ್ಕೊಂಡು ಮುತ್ಕಿರ್ತಾರ ಹೋಯ್ತಾವ್ರೆ.
ಆಂಟಿ ಎತ್ತಕ್ಕಾಗಲ್ಲ, ಒಂಚೂರು ಕಾಲ್ ನೋವಲ್ವಾ?
ಏನು ಕಾಲ್ ನೋವು? ಚಿನ್ನು ಸೈಡಲ್ಲಿ ಬಾರೋ.
ಚಾನಲ್ ನೇಮ್ ಏನು ಆಂಟಿ?
Kavyashivdaskannadavlog. ಅಕ್ಕನೇ ಆಂಟಿ ಅನ್ಬೇಡ, ಫೀಲ್ ಆಗುತ್ತೆ. Kavyashivdaskannadavlog ಹೋಗಿ ಸರ್ಚ್ ಮಾಡಿ ನಿಮ್ಮ ಮಮ್ಮಿಯವ್ರ ಮೊಬೈಲಲ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ ಸರಿ.
ಮಾಡ್ತೀರಾ ತಾನೇ?
ಹಾ, ಇದನ್ನ ನೀವು ಯೂಟ್ಯೂಬ್ ಹಾಕ್ತಿರ ತಾನೆ?
ಓ ಪ್ರಾಮಿಸ್ ಆಗ್ತೀನಿ. ಈ ವಿಡಿಯೋ ನೋಡ್ಬಿಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಆಂಟಿ ನಮ್ನೇ ಎಲ್ಲ ಹಾಕ್ಬೇಕು.
ಪ್ರಾಮಿಸ್ ಆಗ್ತೀನಿ.
ಹಂಗಾರೆ ನಾನು ಇಲ್ಲಿ ಫೋನಲ್ಲಿ ಬಂದಿದ್ದೀನಂತ ಒಂದು ಖುಷಿ ಪಡ್ತೀನಿ.
ಸಾ
ನೀವ್ ಇಲ್ಲಿ ಬರ್ ನೀವು ಬೆಟ್ಟಕ್ಕೆ ಬರ್ತೀರಾ ಹಿಂಗೆಲ್ಲ ಮಾಡ್ತೀರಾ ಅಂದ್ರೆ ನಾವ್ ಇನ್ನೊಂದ್ ಜಾಗದಿಂದ ಬರ್ಬೋದಾಗಿತ್ತು.
ಹಾ,
ಅಲ್ಲೆಲ್ಲೂ ಇದು ಮಾಡಿಲ್ವಂತಲ್ಲ, ಕ್ಲೀನ್ ಮಾಡಿಲ್ವಂತಲ್ಲ.
ಎಲ್ಲ ಮಾಡಿರ್ತಾರೆ.
ಹಂಗಾರೆ ಇವಾಗ ಇಳಿಬಿಟ್ಟು ಹೋಗೋಣ?
ಓ ಆಂಟಿ, ಅಪ್ಪ
ಆಗಲ್ವಾ? ನನಗೆ ಆಗಲ್ಲ ಬಿಡಿ.
ಇನ್ನ ಇದನ್ನೆಲ್ಲ
ಲೇ ಆಂಟಿ ಅಂತವ್ರು ಯಾರೇ ಅಕ್ಕ ಅಂದ್ರೆ ಫೀಲ್ ಆಗತ್ತೆ ನನಗೆ.
ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ?
ಅಲ್ಲ ನೋಡಿ ಇವಳು ಅಂತಾಳೆ. ಗೈಸ್ ಅವಮಾನ ಮಾಡ್ತಾವ್ರೆ ನನಗೆ ಆಂಟಿ ಆಂಟಿ ಅಂತ ಅಂದು.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಹಾಯ್ ಹಾಯ್, ನಾವೆಲ್ಲ
ಸೊ ಗೈಸ್, ಇವ್ರ ಜೊತೆ ಚಿಲ್ಲರ್ ಪಾರ್ಟಿ ಜೊತೆ ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಮಜಾ ಇರುತ್ತೆ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಅಂತಾಕ್ಷರಿನೂ ಆಡ್ತಾರಂತೆ, ಆಡಿಸ್ತೀನಿ.
ಹಾ, ಹೇಳ್ರಪ್ಪ, ಹೇಳ್ರು.
ಕನಸಲ್ಲಿ ಯಾರು ಇರದಾಗ
ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ.
ಹೃದಯ
ಕಾಡುವಾಗ
ಮಾತು
ಹೇಗೆ ಹಾಡಲಿ,
ಹುಡುಕಿ ಹೋದೆ ಎಲ್ಲೋ ದೂರಿ ನೀನೇ
ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ
ಹೋದೆ
ನೀ ಮೊದಲ ಕೊನೆಯ ಹಾಡುವೆ
ನನ್ನ ಎದೆಗೆ
ಇಸು ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ.
ನನಗೂ ನಿನಗೂ ಮನೆ ಮಾಡಿರುವೆ ಹೊರಗೆ ಬರಲು.
ನಮ್ಮ ಸಾಂಗ್ ಏನಾದರೂ ಸಂಗೀತ ಹೆಗ್ಡೆ ಮತ್ತು ಸೋನು ನಿಗಮ್ ಕೇಳಿದ್ರೆ ಸಾಂಗ್ ಯಾಕಪ್ಪ ಮಾಡಿದೆ ಅಂತ ಫೀಲ್ ಆಗ್ಬಿಡ್ಬೇಕು.
No comments, no comments.
ಆ ರೀತಿ ಹೇಳ್ತಾ ಇದ್ದೀವಿ. ಬೆಟ್ಟ ಹತ್ಬೇಕಾರೆ ಮಾತಾಡೋಕೆ ಹೋಗ್ತಾ ಇಲ್ಲ. ಬನ್ನಿ.
ನಾವೆಲ್ಲ ಅಚ್ಚಲು ಬೆಟ್ಟ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಫಸ್ಟ್ ಟೈಮ್.
ಟ್ರೆಕ್ಕಿಂಗ್ ಅಲ್ಲ ಸ ಟ್ರೆಕ್ಕಿಂಗ್ ಅಲ್ಲ.
ಚಾನೆಲ್ಗೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸಪೋರ್ಟ್ ಮಾಡಿ ಕಾವ್ಯ
ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಕಮೆಂಟ್ಸ್ ಇರ್ಲಿ ಪ್ಲೀಸ್.
ಇವರು ನೋಡ್ಬಿಟ್ಟು ಕಮೆಂಟ್ ಮಾಡ್ತಾರಾ ಇಲ್ವಾ ನೋಡ್ತೀನಿ ಗೈಸ್.
ನಾನು ಕಮೆಂಟ್ ಮಾಡಿ
ನೀವು ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಹಾ ಯಾಕಂತ ಮೆಸೇಜ್ ಮಾಡಿರ್ಬೇಕು.
ಓಕೆ.
ಆವಾಗ ನಾನು ಸಬ್ಸ್ಕ್ರೈಬ್ ಮಾಡೋರೆ ಅಂತ ಅನ್ಕೊಳ್ತೀನಿ.
ಹೆಸರು ಜಾಹ್ನವಿ.
ಹ್ಞೂ ಆಯ್ತು, ನಿಮ್ಮ ನಿಮ್ಮ ನೇಮ್ನ ಟೈಪ್ ಮಾಡ್ಬಿಟ್ಟು ಕಳಿಸ್ಬೇಕು.
ನನ್ನ ಹೆಸರು ಜಾಹ್ನವಿ, ನೋಡ್ಕೊಬಿಡಿ.
ಹ್ಞೂ
ನನ್ನ ಅಕ್ಕ ನೋಡಿದ್ರೆ ಗೊತ್ತಾಗುತ್ತೆ.
ನಿನ್ನ ಫೋಟೋನೇ ಹಾಕಿದ್ಯಾ?
Black colour. ಅಲ್ಲಿಂದ ಓಡ್ಕೊಂಡು ಬಂದು ಹೋಗ್ಬಿಟ್ಟಿವಿ.
ಈ ಸದ್ಯ ಇವಾಗ ಹತ್ತದ ಬದಲು ನೋಡು ಬಿದ್ದೆ ಸೀದಾ ಮೇಲೆಗಡೆ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹೋಗಿರ್ತೀವಿ.
ಆ, ಅಲ್ಲಿಗೂ ಮೇಲ್ಗಡೆ ಇನ್ನೂ ಹೋಗಿರ್ತೀವಿ.
ಓಟ್ ಬತ್ತೀಯಾ? ಟಾಟಾ.
ಬ ನೆಕ್ಸ್ಟ್ ಸಾಂಗ್ ಹೇಳ್ಬೇಕು. ಒಂದೇ ಸಾಂಗ್
ಸಾರಿ ಅಂತ.
ನಾನು ಅಷ್ಟೇ. ನೆಕ್ಸ್ಟ್ ಹೇಳ್ರಿ, ಯಾವ್ದಾದ್ರೂ ಹೇಳಿ. ಅಂತ್ಯಾಕ್ಷರಿ ಬೇಡ, ಯಾವ ಸಾಂಗ್ ಚೆನ್ನಾಗಿ ಬರುತ್ತೆ ಅದನ್ನ ಆಡೋಣ.
ಆಂಟಿ, ಇಲ್ಲುಮಿನಾಟಿ ಬರುತ್ತಾ?
ಯಾವ್ದವ?
ಇಲ್ಲುಮಿನಾಟಿ.
ಓನ್ಲಿ ಕನ್ನಡ ಸಾಂಗ್.
ಹಂಗಾರೆ ನಾನು
ನಮ್ಮ ಚಾನಲಲ್ಲಿ ಓನ್ಲಿ ಕನ್ನಡ ಸಾಂಗ್.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಯಾವ್ದಂటే ಯಾವ್ದು ನೀವ್ ಹೇಳಿ.
ನಿಮ್ಮಿಷ್ಟ, ನಿಮ್ಮ ಫೇವ್ರೇಟ್ ಯಾವ್ದಾವ ಸಾಂಗು?
ಇದು ಆಕಾಶದಲ್ಲಿ ನೀ ದೀಪವಾದ.
ವಾ, ಬಿಗ್ ಬಾಸ್ ನೋಡಿದ್ಯಾ ಚೆನ್ನಾಗೆ? ಯಾರು ಗೆಲ್ಬೇಕು?
ನಿನ್ಗೆ ಯಾಕೆ ಆಮೇಲೆ?
ನನ್ಗೆ ಹನುಮಂತ ಗೆಲ್ಬೇಕು.
ನನಗೆ ಹನುಮಂತ್ ಗೆಲ್ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹನುಮಂತನ್ ಸಬ್ಸ್ಕ್ರೈಬ್ ಅಲ್ಲ, ವೋಟ್ ಮಾಡಬೇಕು.
ವೋಟ್ ಮಾಡಿ, ಪ್ಲೀಸ್ ವೋಟ್ ಮಾಡಿ.
ಎಲ್ಲರಿಗೂ ಹನುಮಂತನ?
ಹಾ, ನಂಗೆ ಹನುಮಂತ.
ಗೈಸ್, ನಮಗೆ ತ್ರಿವಿಕ್ರಮ್ ಗೆಲ್ಬೇಕು guys.
Trivikram first runner up ಬರ್ತಾನೆ ಗೈಸ್,
ಇದನ್ನ ಮಾತು ನಿಜ.
ಇವಳೇ ಬಿಗ್ ಬಾಸ್ ನಡ್ಸ್ಕೊಡ್ತಾ ಇರೋದು ಅಂತ ಅನ್ಸುತ್ತೆ ನನಗೇನು, ಅದಕ್ಕೆ ಅವಳು ಹೇಳ್ತಾವಳೆ ಆಗ್ಲೇ. ಲೇ, ನಿನ್ಗೆ ಯಾರೇ ಗೆಲ್ಬೇಕು ಶ್ವೇತಾ? ನಾವು only Trivikram fans.
ನಾವು only Hanumanthu fans.
Please vote Trivikram and Hanumanthu. ಇಬ್ರಲ್ಲಿ ಯಾರು ಗೆದ್ರು ಓಕೆನೆ. ಸೊ ಯಾರಿಗಾದ್ರೂ ವೋಟ್ ಮಾಡಿ. ಮಾಡಲ್ಲ. ಬಿಗ್ ಬಾಸ್ ನಡ್ಸ್ಕೊಡ್ತಾರೋ ಹೇಳಿದ್ಮೇಲೆ ನೀನು ವೋಟ್ ಮಾಡ್ತೀರಾ?
ನಾವು ನಡ್ಸ್ಕೊಡ್ತಿಲ್ಲ.
ಹೇಳ್ತಲ್ಲ ಹನುಮಂತನ ಗೆಲ್ಲದು ಅಂತ.
ಹನುಮಂತ ನಿಜ ಗೆಲ್ತಾರೆ.
ನಿನ್ ಫ್ರೆಂಡ್ಸ್ ಎಲ್ಲ ಅಲ್ಲೇ ಹೋಗ್ಬಿಟ್ರು ನೋಡು ಹಿಂದೆ.
ಅಲ್ಲಿ ಅವ್ರು ಓಡ್ ಬರ್ತಾ ಇದಾರೆ.
ನೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವಳು ಒಬ್ಳೆ ಗೈಸ್ ನಂಗೆ ಸಪೋರ್ಟ್ ಇರೋದು.
ಹಾ ನೋಡಿ,
ಇದೀರಾ ಬಟ್ ಅಕ್ಕಾನಿ.
ಹಾ ಅಕ್ಕ ಅಂದ್ರೆ ನೀವು.
ಅವಳು ಪಾಪ ನಿಂದೆನೆ ಹೋಗ್ಬಿಟ್ಲಲೇ.
ಪ್ಲೇಸ್ ಮಾಡೋಣ ಗೈಸ್.
ಹ್ಮ್ ಸುಸ್ತಾಯ್ತು ಗೈಸ್.
ಚೆನ್ನಾಗಿದೆ ಪ್ಲೇಸ್, ನೀವು ಬಂದು ಹೋಗಿ.
ಹ್ಮ್
ಜನ ನಿಮ್ದೊಂದು ಟೀಮು
ಅಂತ್ಯಾಕ್ಷರಿ.
ಹಾ.
ಅದು ಆಕಾಶದಲ್ಲಿ ಅದು ನಾನು
ಇಬ್ಬಿಬ್ರು ಟೀಮು. ಹಾ ಸ್ಟಾರ್ಟ್ ಮಾಡು.
ನಾನು ಅಕ್ಷತನ್
ಧ್ಯಾನಿಸುವ ಸೀದಾ ಸಾಮಾನ್ಯ ನಾನು, ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನನ್ನ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ದಿನ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ.
ಒಲವು ಇನ್ನೂ ಬೇಕಾಗಿದೆ,
ಇನ್ನೂ ಹೇಳೋಗಿದೆ,
ಇನ್ನೂನು ಹತ್ತೋದಿದೆ ಅಚ್ಚಲು ಬೆಟ್ಟನ, ಇನ್ನೂನು ಹತ್ತೋದಿದೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಯಾವುದು ಯಾವ್ದೋ ನಮ್ಮ ಅಕ್ಕ ಸಾಂಗ್ ಸಜೆಸ್ಟ್ ಮಾಡ್ತಾಳೆ. ಏ ಯಾವ್ದಾಳೆ?
ಅಕ್ಕ ನೀವು ಅವ್ರನ್ನ ವಿಡಿಯೋ ಹಾಕ್ಬೇಕು, ಅವರು ನಮ್ ಜೊತೆ ಬರ್ತಿದ್ದಾರೆ.
ನಮ್ಮ ಅಕ್ಕ ಈಗ ನಮ್ಮ ಅಕ್ಕ ಕಣೆ ಇವಳು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಮ್ಮ ಅಕ್ಕ ಸರಿ. ಅಯ್ಯೋ ಇವಳೆ ಯಾರೋ ಅನ್ಕೊಬಿಟ್ಟವ್ರೆ. ನಮ್ಮ ಅಕ್ಕ ತಪ್ಪಿಸ್ಕೊಂಡು ಬರ್ಲಿಲ್ಲ.
ನಮ್ಮನ್ನು ತೋರಿಸಿ.
ಬರವಾ, ನೀನೇ ಫಸ್ಟ್ ಫ್ರೇಮಲ್ಲಿ ಹಾಕ್ತೀನಿ ಬರೆ.
ಅಕ್ಕ ನಮ್ನೆಲ್ಲ ಹಾಕಲ್ವಾ?
ಪಕ್ಕ ಹಾಕ್ತೀನಿ. ಇಲ್ಲ ಹಾಕಿರೋದು ಯಾವ್ದು ಸ್ಕಿಪ್ ಮಾಡಲ್ಲ. ಪಾಪ ಅವ್ರ ಕೈಲಿ ಆಯ್ತಲ್ಲ ಕುಂತ್ಕೊಳ್ರೆ.
ಹುಷಾರಿಲ್ಲ.
ಅಮ್ಮೋ
ಅದು ನೀಟಾಗಿ ಆಡ್ದವ್ರಿಗೆ ನೀಟಾಗಿ ಆಡ್ದವ್ರಿಗೆ ನೀರು ಹಚ್ಚಾರ.
ಕಾಮಿಡಿ ತರ ಐತೆ.
ಬೇಕಲ್ಲ ಅಂತ ಬೋರ್ ಆಗ್ತಿತ್ತು. ಹೆಂಗೋ ನಮ್ ಜೊತೆಗೆ ಒಳ್ಳೆ ಕಂಪ್ನಿ ಕೊಡಕ್ಕೆ ಸಿಕ್ಕಿದ್ರು. ಸೊ ಸಾಂಗ್ ಹೇಳ್ಕೊಂಡು ಮಜಾ ಮಾಡ್.
ನಾವು ಇವ್ರು ವಿಡಿಯೋ ಮಾಡ್ತಾ ಇದಾರೆ ಅನ್ಬಿಟ್ಟು ನಾವೇ ಬಂದಿದ್ದು.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೆಂತಿ ವಿಡಿಯೋ ಆಗುತ್ತೆ ಅಂತೇಳಿ part one and part two ಅಂತ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಅನ್ನಿಸ್ತು ಅಂತ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಪಾರ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.